ಬಾರಣ್ಣ ನೀನುವೇ ಬಾಬು ಬಾಬುಪೆ.
ಇಲ್ಲಿ ನೋಡಿ ಮೇಡಮ್.
ಆ ಮೇಲದ ಬರಂಗ್ ತೆಗಿ. ಗೊತ್ತಾ?
ಡೋರ್ ಓಪನ್ ಮಾಡಿ.
ಡೋರ ಬೇಗ.
ಅದೇ ಓಪನ್ ಮಾಡಿ.
ಅಲ್ಲೊಂದು ಟೆಕ್ ಕಟ್ಬಿಡ್ಬೇಕು.
ವಿಡಿಯೋ ಮಾಡ್ತಾ ಇದ್ದೀರಾ?
ಬೇಗ ಒಂದು ಹಾಕ್ಬಿಡು.
ಹಾಂ, ಸಾಕು, ಇಷ್ಟು ತೆಗೆದ್ರೆ ಸಾಕು. ಆ ಕಡೆ ಆ ಕಡೆ ತೆಗಿಬೇಕು.
ಗೋಲ್ಡ್ ಬರಂಗ್ ತೆಗಿ, ಹೆಂಗೆ ತೆಗಿ. ಇನ್ನೊಂಚೂರು ಹಂಗೆ ಹೋಗ್ಬಿಡು ನ್ಯಾರಕ್ಕೆ. ಹಾಂ, ಈಗ ತೆಗಿ.
ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ, ಪೊಲೀಸ್ ಠಾಣೆಯಲ್ಲಿ, ವ್ಯಾಪ್ತಿಯಲ್ಲ, ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕರು ಮತ್ತು ಪೊಲೀಸ್ ಸಿಬ್ಬಂದಿಗೆ ಉಪಯೋಗಕ್ಕಾಗಿ ಒಂದು ಶೌಚಾಲಯ ನಿರ್ಮಾಣದ ಅಗತ್ಯತೆ ಇದೆ ಅಂತಂದಾಗ ಮ್ಯಾನೇಜ್ಮೆಂಟ್ನವರು ಸಕಾರಾತ್ಮಕವಾಗಿ ಸ್ಪಂದಿಸಿ ತಮ್ಮ ಒಂದು ಸಾಮಾಜಿಕ ಅಭಿವೃದ್ಧಿ ಕಾರ್ಯಕ್ರಮಗಳ ಅಡಿಯಲ್ಲಿ ಒಂದು ಟಾಯ್ಲೆಟ್ ಫೆಸಿಲಿಟಿನ ಮಾಡಿಕೊಟ್ಟಿರೋದು ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಇವತ್ತಿಂದ ಅದನ್ನ ಅಫಿಷಿಯಲ್ ಆಗಿ ನಾವು ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯವಸ್ಥೆಗೆ ಅದನ್ನ ಬಿಟ್ಕೊಡ್ತಾ ಇದ್ದೀವಿ. ಈ ಒಂದು ಸ್ಪಂದನೆ ಕಾರ್ಖಾನೆ ಮತ್ತು ಪೊಲೀಸ್ ಸಿಬ್ಬಂದಿಯ ಒಂದು ಸೌಹಾರ್ದಯುತ ಸಂಬಂಧಗಳು ವೃದ್ಧಿಯಾಗಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ನಾನು ಭಾವಿಸ್ತೇನೆ.
ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ಸಿಬ್ಬಂದಿಗಳ ಹಿತದೃಷ್ಟಿಯಿಂದ ನಿಜವಾಗಿ ಶೌಚಾಲಯದ ಅಗತ್ಯ ಇತ್ತು. ಈ ವಿಷಯ ಯಾಕಂತ ಹೇಳಿದ್ರೆ ಹೆಂಗಸರು ಬರೋರು, ಮಕ್ಕಳು ಸಹ ಬರೋರು, ಎಲ್ಲರೂ ಬರ್ತಿದ್ರು. ನಿಜವಾಗಿ ಅವಶ್ಯಕತೆ ಇತ್ತು. ಇದನ್ನು ಹೇಳ್ಕೊಂಡಾಗ ಕೋರಮಂಡಲ ಶುಗರ್ ಫ್ಯಾಕ್ಟ್ರಿಯವರು ಸಂತೋಷದಿಂದ ಒಪ್ಕೊಂಡು ಇವತ್ತು ಮಾಡಿಕೊಟ್ಟು ನಮಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ನಿಜವಾಗಿ ಅವರಿಗೆ ಧನ್ಯವಾದಗಳು. Thank you.
ಬಾರಣ್ಣ ನೀನುವೇ ಬಾಬು ಬಾಬುಪೆ.
ಇಲ್ಲಿ ನೋಡಿ ಮೇಡಮ್.
ಆ ಮೇಲದ ಬರಂಗ್ ತೆಗಿ. ಗೊತ್ತಾ?
ಡೋರ್ ಓಪನ್ ಮಾಡಿ.
ಡೋರ ಬೇಗ.
ಅದೇ ಓಪನ್ ಮಾಡಿ.
ಅಲ್ಲೊಂದು ಟೆಕ್ ಕಟ್ಬಿಡ್ಬೇಕು.
ವಿಡಿಯೋ ಮಾಡ್ತಾ ಇದ್ದೀರಾ?
ಬೇಗ ಒಂದು ಹಾಕ್ಬಿಡು.
ಹಾಂ, ಸಾಕು, ಇಷ್ಟು ತೆಗೆದ್ರೆ ಸಾಕು. ಆ ಕಡೆ ಆ ಕಡೆ ತೆಗಿಬೇಕು.
ಗೋಲ್ಡ್ ಬರಂಗ್ ತೆಗಿ, ಹೆಂಗೆ ತೆಗಿ. ಇನ್ನೊಂಚೂರು ಹಂಗೆ ಹೋಗ್ಬಿಡು ನ್ಯಾರಕ್ಕೆ. ಹಾಂ, ಈಗ ತೆಗಿ.
ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ಸಿಬ್ಬಂದಿಗಳ ಹಿತದೃಷ್ಟಿಯಿಂದ ನಿಜವಾಗಿ ಶೌಚಾಲಯದ ಅಗತ್ಯ ಇತ್ತು. ಈ ವಿಷಯ ಯಾಕಂತ ಹೇಳಿದ್ರೆ ಹೆಂಗಸರು ಬರೋರು, ಮಕ್ಕಳು ಸಹ ಬರೋರು, ಎಲ್ಲರೂ ಬರ್ತಿದ್ರು. ನಿಜವಾಗಿ ಅವಶ್ಯಕತೆ ಇತ್ತು. ಇದನ್ನು ಹೇಳ್ಕೊಂಡಾಗ ಕೋರಮಂಡಲ ಶುಗರ್ ಫ್ಯಾಕ್ಟ್ರಿಯವರು ಸಂತೋಷದಿಂದ ಒಪ್ಕೊಂಡು ಇವತ್ತು ಮಾಡಿಕೊಟ್ಟು ನಮಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ನಿಜವಾಗಿ ಅವರಿಗೆ ಧನ್ಯವಾದಗಳು. Thank you.